ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ಸಚಿವರ ವಿರುದ್ಧ ಶಾಸಕರು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಅನುದಾನಕ್ಕಾಗಿ ಸಿಎಂ ಮುಂದೆ ಬಿಗಿ ಪಟ್ಟು ಹಿಡಿದಿದ್ದಾರೆ. ಅನುದಾನ ಬಿಡುಗಡೆಗೆ ನೀವೇ ಖುದ್ದಾಗಿ ಹೇಳಿ ಅಂತ ಸಿಎಂಗೆ ಒತ್ತಡ ಹಾಕ್ತಾ ಇದ್ದಾರೆ. ಅನುದಾನಕ್ಕಾಗಿ ನಾವು ವರ್ಷದಿಂದ ಕಾಯ್ತಾ ಇದ್ದೀವಿ, ನಮ್ಮ ತಾಳ್ಮೆನ ನೀವು ಪರೀಕ್ಷೆ ಮಾಡಬೇಡಿ, ಅನುದಾನ ಇಲ್ಲದೆ ಕ್ಷೇತ್ರಕ್ಕೆ ಕಾಲಿಡೋದಕ್ಕೆ ಕಷ್ಟ ಅಂತ ತಮ್ಮ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಅನುದಾನ ಇಲ್ಲದೆ ಇದ್ರೆ ಕ್ಷೇತ್ರದಲ್ಲಿ ಓಡಾಡೋದು ಕಷ್ಟ ಆಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎಷ್ಟೇ ಬಾರಿ ಹೇಳಿದ್ರೂ ಸಚಿವರ ವರ್ತನೆ ಬದಲಾಗ್ತಿಲ್ಲ. ಕೆಲವು ಸಚಿವರನ್ನ ತಕ್ಷಣ ಸಂಪುಟದಿಂದ ಕೈ ಬಿಡೋದು ಒಳ್ಳೇದು ಅಂತ ಕೂಡ ಹೇಳ್ತಾ ಇದ್ದಾರೆ. ಸಚಿವರ ವಿರುದ್ಧ ಶಾಸಕಾಂಗ ಸಭೆಯಲ್ಲಿ ಕೆಲವು ಶಾಸಕರು ಅಪಸ್ವರ ಎತ್ತಿದ್ದಾರೆ. ಇದು ಮೊದಲಲ್ಲ, ಸರ್ಕಾರ ಆರಂಭ ಆದಾಗಿನಿಂದಲೂ ಇದೇ ಪರಿಸ್ಥಿತಿ ಇದೆ. ಕೆಲವು ಸಚಿವರ ವಿರುದ್ಧ ನಿರಂತರವಾಗಿ ಶಾಸಕರು ತಮ್ಮ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಅವರ ನಡವಳಿಕೆಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಗ್ಯಾರಂಟಿ ಯೋಜನೆಗಳ ವಿರುದ್ಧವೂ ಕಾಂಗ್ರೆಸ್ ಶಾಸಕರು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆ ಕಾರಣದಿಂದ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಕ್ಷೇತ್ರದಲ್ಲಿ ಕೆಲಸ ಆಗ್ತಾ ಇಲ್ಲ, ಜನರಿಗೆ ಮುಖ ತೋರಿಸೋದಕ್ಕಾಗ್ತಾ ಇಲ್ಲ. ಇಂತಹ ಅಸಮಾಧಾನನ ಶಾಸಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಲೋಕಸಭೆ ಹಿನ್ನಡೆ ನಂತರ ಅಂತೂ ಗ್ಯಾರಂಟಿ ವಿರುದ್ಧ ಶಾಸಕರು ನಿಲುವು ತಾಳೋದಕ್ಕೆ ಶುರುವಾಗಿದ್ದಾರೆ. ಅಭಿವೃದ್ಧಿಗೆ ಅನುದಾನ ಕೇಳಿದ್ರೆ ಶಾಸಕರ ಮನವಿಗೆ ಬೆಲೆ ಕೊಡ್ತಾ ಇಲ್ಲ, ಕ್ಷೇತ್ರದಲ್ಲಿ ಜನರಿಗೆ ಮುಖ ತೋರಿಸೋದು ಕೂಡ ಕಷ್ಟ ಆಗ್ತಾ ಇದೆ ಅಂತ ಸಿಟ್ಟು ಹೊರ ಹಾಕ್ತಾ ಇದ್ದಾರೆ. ಪ್ರಶಾಂತ್, ಕಳೆದ 1-1.5 ವರ್ಷದಿಂದ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗ್ತಾ ಇರೋದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಅದಕ್ಕೆ ಪ್ರಮುಖ ಕಾರಣ ಒಂದು ಗ್ಯಾರಂಟಿ ಯೋಜನೆ ಅನುಷ್ಠಾನ ಆಗಲೇಬೇಕಿತ್ತು. ಅದರ ಮೇನ್ ಫೋಕಸ್ ಲೋಕಸಭಾ ಎಲೆಕ್ಷನ್ ಆಗಿತ್ತು. ಆದರೆ ಲೋಕಸಭಾ ಎಲೆಕ್ಷನ್ ಎರಡಂಕಿ ದಾಟೋದಕ್ಕೂ ಸಾಧ್ಯ ಆಗಲಿಲ್ಲ ರಿಸಲ್ಟ್ನಲ್ಲಿ. ಸೊ ಈಗ ಆಕ್ಚುಯಲ್ ಪ್ರಾಬ್ಲಮ್ ಸ್ಟಾರ್ಟ್ಸ್ ಅಂತ ಅನಿಸ್ತಿದೆ.
ಪವನ ನೋಡಿ, 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ಮೊದಲ ಬಾರಿ ಶಾಸಕರಾಗಿರ್ತಕ್ಕಂಥವ್ರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅವರಿಗೆ ಅಂದರೆ ಕ್ಷೇತ್ರದಲ್ಲಿ ಏನಾದರೂ ಕೆಲಸ ಮಾಡಿ ತೋರಿಸ್ಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಪ್ರತಿಯೊಬ್ಬ ರಾಜಕಾರಣಿಗೂ ಇರುತ್ತೆ, ಪ್ರತಿಯೊಬ್ಬ ಜನಪ್ರತಿನಿಧಿಗೂ ಇರುತ್ತೆ. ಆದರೆ ಮೊದಲ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು, ಒಂದು ವರ್ಷ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಈಗಷ್ಟೇ ಅಧಿಕಾರಕ್ಕೆ ಬಂದಿದ್ದೀವಿ, ಗ್ಯಾರಂಟಿಗಳಿಗೆ 5 ಗ್ಯಾರಂಟಿಗಳನ್ನು ನಾವು ಕೊಡಬೇಕು ಅಂತಕ್ಕಂಥ ಒಂದು ಅನಿವಾರ್ಯತೆ ಇದೆ ಮತ್ತು ಒತ್ತಡ ಕೂಡ ಇದೆ. ಯಾಕಂದರೆ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿಯೇ ನಾವು ಚುನಾವಣೆ ಗೆದ್ದಿದ್ದೀವಿ. ಆ ಕಾರಣದಿಂದ ಶಾಸಕರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯನವರು ಮೊದಲ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿದರು. ಅದಾದ ಮೇಲೆ ಲೋಕಸಭಾ ಚುನಾವಣೆಗಳಲ್ಲಿ ಗ್ಯಾರಂಟಿಗಳಿಂದಾಗಿ ಏನು ಖಾಸ್ ಫರಕ್ ಅಂತಲ್ಲ, ಅದು ಏನು ಕಾಣಲಿಲ್ಲ. ಅಂದರೆ ಕಾಂಗ್ರೆಸ್ನ ಮತದಾರರು ಕಾಂಗ್ರೆಸ್ ಜೊತೆ ನಿಂತರು ಅನ್ನೋದು ಬಿಟ್ಟರೆ ಗ್ಯಾರಂಟಿಗಳ ಕಾರಣದಿಂದ ಒಂದು ದೊಡ್ಡ ಮತ ಸಮೂಹ ಬಂತು ಕಾಂಗ್ರೆಸ್ ಜೊತೆಗೆ ಅಂತಕ್ಕಂಥದ್ದು ವಿಸಿಬಲಿ ಕಾಣಲಿಲ್ಲ. ಅಂದರೆ ಹೇಗಾಯಿತು, ಜಾತಿಗಳನ್ನು ಮಾನದಂಡವಾಗಿಟ್ಕೊಂಡು ಜನ ವೋಟ್ ನೀಡಿದ್ರೆ ಹೊರತು ನೀವು ಗ್ಯಾರಂಟಿ ಕೊಟ್ಟಿದ್ದೀರಿ ಅನ್ನುವ ಕಾರಣಕ್ಕೋಸ್ಕರ BJPಯ ಕಟ್ಟ ಮತದಾರರು ಬಂದು ಕಾಂಗ್ರೆಸ್ ಓಟ್ ಹಾಕಿದ್ರು ಅಂತಕ್ಕಂಥದ್ದು ಕಾಣಲಿಲ್ಲ. ಆನ್ the contrary, ಕಾಂಗ್ರೆಸ್ನ ಅನೇಕ ಕಟ್ಟ ಮತದಾರರು ಮೋದಿ ಕಾರಣದಿಂದ BJP ಕಡೆ ಶಿಫ್ಟ್ ಆದರು. ಯಾರು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಓಟ್ ಹಾಕಿದ್ರು ಅವರು ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಕಡೆ ಶಿಫ್ಟ್ ಆಗಿದ್ದನ್ನು ಕೂಡ ನಾವು ನೋಡಿದ್ವಿ. ಹೀಗಾಗಿ ಕಾಂಗ್ರೆಸ್ನ ಶಾಸಕರಲ್ಲಿ ಒಂದು ಬೇಗುದಿ ಇದೆ. ಇದೇ ರೀತಿ ಮುಂದುವರೆದರೆ ನಾಳೆ ನಾವು ಆಯ್ಕೆ ಆಗೋದು ಹೇಗೆ? ನಾಳೆ ಜಿಲ್ಲಾ ಪಂಚಾಯತ್ ಚುನಾವಣೆಗಳಿವೆ, ತಾಲೂಕ್ ಪಂಚಾಯತ್ ಚುನಾವಣೆಗಳಿವೆ. ಯಾವುದೇ ಒಂದು ಶಾಸಕ ಸ್ಥಾನವನ್ನು ಹಿಡಿದಿಟ್ಕೊಳ್ಬೇಕಾದ್ರೆ ನೀವು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಗೆಲ್ಲಬೇಕಾಗತ್ತೆ. They are like oxygen for MLAs and MPs. ಹೀಗಾಗಿ ನೀವು ಅನುದಾನವನ್ನೇ ಕೊಡದೆ ಹೋದರೆ ಅಭಿವೃದ್ಧಿ ಈಗ ಅನೇಕ ಬಾರಿ ಏನಾಗ್ತಾ ಇದೆ, ಅನೇಕ ಶಾಸಕರು, ಅದು BJPಯ ಶಾಸಕರು ಹೇಳ್ತಿದ್ರು, ಕಾಂಗ್ರೆಸ್ನ ಶಾಸಕರು ದೊಡ್ಡ ಸಂಖ್ಯೆಯಲ್ಲಿ ಸಿಕ್ಕಾಗ ಹೇಳೋದೇನು, ಎಲ್ರಿ ಅನುದಾನನೇ ಕೊಡ್ತಾ ಇಲ್ಲ. ಈಗ ಯಾವುದೋ ಒಂದು ರಸ್ತೆ ಕೆಟ್ಟಿದೆ, ಈಗ ಮಳೆಗಾಲದ ನಂತರ ಜನ ಬರೋದು ಯಾವುದಕ್ಕೆ ರೀ, ನಮ್ಮ ಮನೆ ಎದುರುಗಡೆ ರಸ್ತೆ ಕೆಟ್ಟಿದೆ, ನಮ್ಮ ಗುಂಡಿಗಳಿವೆ, ಅದನ್ನು ತುಂಬಿಸಿ, ಸರಿ ರಿಪೇರಿ ಮಾಡಿಸ್ಬೋದೇನೋ, ಆದರೆ ನೀವು ಹೊಸ ರಸ್ತೆ ನಿರ್ಮಾಣಕ್ಕೆ, ಹೊಸ ಗಟರ್ಗಳ ನಿರ್ಮಾಣಕ್ಕೆ, ಹೊಸ ಚರಂಡಿಗಳನ್ನು ನಿರ್ಮಾಣ ಮಾಡಬೇಕು, ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು, ಅದಕ್ಕೆ ಹಣ ಕೊಡಲಿಕ್ಕಾಗ್ತಾ ಇಲ್ಲ. ಅನೇಕ ಕಡೆ ಸೆಂಟ್ರಲ್ ರೋಡ್ ಫಂಡಿಂದ, ಅಂದರೆ ಆ ಫಂಡಿಂದ ಹಣ ಬರುತ್ತೆ, ಆದರೆ ಮೊದಲು ಅದನ್ನು ರಾಜ್ಯ ಸರ್ಕಾರ ಹಾಕಬೇಕು. ರಾಜ್ಯ ಸರ್ಕಾರ ಹಣ ಹಾಕ್ಲಿಕ್ಕೆ ತಯಾರಿಲ್ಲ. ಅಂದರೆ ಕೇಂದ್ರ ಸರ್ಕಾರ ದುಡ್ಡು ಕೊಡುತ್ತೆ ಅಂತಂದರೂ ಕೂಡ ಮ್ಯಾಚಿಂಗ್ ಹಾಕಲಿಕ್ಕೆ ರಾಜ್ಯ ಸರ್ಕಾರ ತಯಾರಿಲ್ಲ. ಅನೇಕ ಕಡೆಗಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಸಮಸ್ಯೆಗಳ ಕಾರಣದಿಂದ ಶಾಸಕರು ಜನರಿಗೆ ಮುಖ ತೋರಿಸುವ ಸ್ಥಿತಿ ಇದೆ ಅಂತಕ್ಕಂಥದ್ದನ್ನು ನಿನ್ನೆ ಅನೇಕ ಶಾಸಕರು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಉಲ್ಲೇಖಿಸಿದ್ದಾರೆ. ಈಗ ಅವರು ಯಾರ್ಯಾರು ಅಂತಕ್ಕಂಥದ್ದು ನಾವು ಇವತ್ತು ವರದಿ ಮಾಡ್ತೀವಿ. ಆದರೆ ಶಾಸಕರು ಹೇಳ್ತಾ ಇರೋದೇನು, ಎರಡು ಸಂಗತಿಗಳು. ಒಂದು ನೋಡಿ, ಸಚಿವರು ನಮಗೆ ಸ್ಪಂದಿಸ್ತಾ ಇಲ್ಲ, ನಾವು ಹೋದರೆ ಸಚಿವರು ಕೆಲಸ ಮಾಡಿಕೊಡಲ್ಲ, ನಮ್ಮ ಕ್ಷೇತ್ರದವ್ರು ಹೋದರೆ ಸಚಿವರು ಮುಖಕ್ಕೆ ಮುಖ ಕೊಟ್ಟು ಮಾತನಾಡಲ್ಲ. ಈ ದೂರು ಡೇ ಒನ್ನಿಂದ ಕಾಂಗ್ರೆಸ್ ಶಾಸಕರು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳ್ತಾ ಇದ್ದಾರೆ.
ಹೌದು,
ಅವರು ಯಾರ್ಯಾರು ಸಚಿವರು ಅಂತಕ್ಕಂಥದ್ದನ್ನು ಕೂಡ ಬಹಳ ನೇರವಾಗಿ ಉಲ್ಲೇಖ ಮಾಡಿ ಹೇಳಿದ್ದಾರೆ. BR ಪಾಟೀಲರು, Basavaraj Rayareddy ಇವರೆಲ್ಲ ಬಹಳ ಮೊದಲನೇ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಹೇಳಿದರು.
BR Patil.
ನಿನ್ನೆ ಕೂಡ ಆ ವಿಷಯ ಪ್ರಸ್ತಾವನೆ ಆಯಿತು. ಅದಕ್ಕೆ ಶಾಸಕರು ಏನು ಹೇಳಿದರು, ಅಟ್ಲೀಸ್ಟ್ ನೀವು ಯಾರ್ಯಾರು ಒಂದು 4-5 ಜನ ಮಂತ್ರಿಗಳನ್ನು ಚೇಂಜ್ ಮಾಡಿ ಹೊಸ ಮಂತ್ರಿಗಳನ್ನು ತನ್ನಿ, ಸರ್ಕಾರಕ್ಕೆ ಒಂದು ಹೊಸ ಸ್ವರೂಪವನ್ನು ಕೊಡುವ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ನಿನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಶಾಸಕರು ಹೇಳಿದ್ದಾರೆ. ಇಲ್ಲವಾದಲ್ಲಿ ಇಲ್ಲಿ ಎರಡು ಹಂತದಿದೆ. ಮೊದಲನೇ ಬಾರಿ ಆಯ್ಕೆಯಾಗಿರುವ ಶಾಸಕರಿಗೆ ಮಂತ್ರಿ ಆಗಬೇಕಿಲ್ಲ, ಅವರೇನು ಮಂತ್ರಿ ಆಗಲ್ಲ, ಆದರೆ ಅವರಿಗೆ ಅನುದಾನ ಬೇಕು.
ಹೌದು,
ವೈ ಯಡಿಯೂರಪ್ಪ ಇಷ್ಟು ಪಾಪ್ಯುಲರ್ ಆಗಲಿಕ್ಕೆ ಕಾರಣ ಏನು ಭಾವನಾ? ಪ್ರತಿಯೊಬ್ಬ ಶಾಸಕನ ಕ್ಷೇತ್ರಕ್ಕೆ 1000 ಕೋಟಿ, 1200 ಕೋಟಿ. ನನಗೆ ಮೊನ್ನೆ ಅಂದರೆ ಆಶ್ಚರ್ಯ ಆಯಿತು, ಒಬ್ಬರು ಯಾರೋ ಕಾಂಗ್ರೆಸ್ನ ಶಾಸಕರು ಹೇಳಿದರು, ಯಡಿಯೂರಪ್ಪನವ್ರು ಇದ್ದಾಗಲೇ ನಮಗೆ ಅನುದಾನ ಜಾಸ್ತಿ ಬರ್ತಾಯಿತ್ರಿ, ನಮ್ಮ ಸರ್ಕಾರ ಬಂದಮೇಲೆ ನಮ್ಗೆ ಅನುದಾನನೇ ಬರ್ತಾ ಇಲ್ಲ ಅಂತ.
ನಾನಂದರೆ ಈಗ BJPಯವ್ರನ್ನ ಹೊಗಳ್ತಾ ಇದ್ದಾರೆ ಅಂತ ಅದನ್ನು ತೆಗೆದುಕೊಳ್ಳಬೇಡಿ. ನಾನು ಹೇಳ್ತಾ ಇರೋದು BJP ಸರ್ಕಾರದ ಅವಧಿಯಲ್ಲೇ ನಾವು ಹೋಗಿ ಅನುದಾನ ತರ್ತಾ ಇದ್ವಿ. ನಮ್ಮ ಸರ್ಕಾರದ ಅವಧಿಯಲ್ಲಿ ನಮ್ಗೆ ಅನುದಾನ ತರಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಎಲ್ಲ ಹಣ ಗ್ಯಾರಂಟಿಗಳಿಗೆ ಕೊಟ್ಟಿದ್ದೀವಿ, ಗ್ಯಾರಂಟಿಗಳಿಗೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಉಳಿದ ಹಣ ಬಂದರೆ ಸಚಿವರು ತಮ್ಮ ಕ್ಷೇತ್ರಕ್ಕೆ ಬಳಕೆ ಮಾಡ್ಕೊಳ್ತಾರೆ ಹೊರತು, ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ, ತಮ್ಮ ತಮ್ಮ ಕ್ಷೇತ್ರಕ್ಕೆ ಬಳಕೆ ಮಾಡ್ಕೊಳ್ತಾರೆ ಹೊರತು ನಮ್ಮನ್ನು ಯಾರು ಕೇಳ್ತಾರೆ ಅನ್ನುವ ಕೂಗು ಸಾರ್ವತ್ರಿಕ. ಇದನ್ನು ನಾವು ಡೇ ಒನ್ನಿಂದ ಹೇಳ್ತಾ ಇದ್ವಿ, ಗ್ಯಾರಂಟಿಗಳನ್ನು ಸ್ಟ್ರೀಮ್ಲೈನ್ ಮಾಡದೆ ಹೋದರೆ ಸರ್ಕಾರಕ್ಕೆ ಒಂದು ಮ್ಯಾನ್ಯೂರಿಂಗ್ ಸ್ಪೇಸೇ ಉಳಿಯೋಲ್ಲ.
ಹೌದು,
ನಿಮಗೊಂದು ಮ್ಯಾನ್ಯೂರಿಂಗ್ ಸ್ಪೇಸ್ ಬೇಕಲ್ವ? Manoeuvring space in the sense financial freedom ಬೇಕು. ಈಗ ಒಬ್ಬ ವ್ಯಕ್ತಿ 10 ರೂಪಾಯಿ ಸಂಬಳ ಇದೆ ಅಂತ ಅನ್ಕೊಳ್ಳೋಣ, 10 ರೂಪಾಯಿ, 5 ರೂಪಾಯಿದಲ್ಲಿ ತನ್ನೆಲ್ಲ ಖರ್ಚನ್ನು ನೀಗಿಸಿ 2.5 ರೂಪಾಯಿ ಸೇವಿಂಗ್ಸ್ ಮಾಡಿ 2.5 ರೂಪಾಯಿ ಇಟ್ಕೊಂಡ್ರೆ that is called as financial freedom. ನಾನಂದರೆ ಉದಾಹರಣಾರ್ಥವಾಗಿ ಹೇಳ್ತೆ. ಅದೇ ರೀತಿ ಸರ್ಕಾರ ನೀವು ಸ್ವಲ್ಪ ಉದಾರತೆಯಿಂದ ಅನುದಾನಗಳನ್ನು ಕೊಟ್ಟು ಸ್ಥಳೀಯ ಅಭಿವೃದ್ಧಿಗೆ ಹಣವನ್ನು ಕೊಟ್ಟರೆ ಮಾತ್ರ ಒಂದು ಫೈನಾನ್ಷಿಯಲ್ ಫ್ರೀಡಮ್ ಬರುತ್ತೆ. ಅದರಿಂದಾಗಿ ಪೊಲಿಟಿಕಲ್ ಆಗಿರ್ತಕ್ಕಂಥ ಒಂದು ಸಂಗತಿಗಳು ನೆರವೇರ್ತವೆ. ಇಲ್ಲಿ ಏನಾಗ್ತಾ ಇದೆ ಭಾವನಾ ನೋಡಿ, ಅನೇಕರು ಕೇಳ್ತಾರೆ, ಈ ರಾಷ್ಟ್ರೀಯ ಹೆದ್ದಾರಿಗಳು ನಿರ್ಮಾಣ ಮಾಡ್ತೀರಿ, ಕೆಪೆಕ್ಸ್ಗೆ ಹಣ ಹಾಕ್ತೀರಿ, ಯಾಕೆ ಹಾಕಬೇಕು ಅಂತ. ನೀವು 100 ರೂಪಾಯಿ ಹಾಕಿದರೆ ಹೆಚ್ಚು ಕಡಿಮೆ 150ರಿಂದ 170 ರೂಪಾಯಿ ಎಕನಾಮಿಕ್ ಆ್ಯಕ್ಟಿವಿಟಿ ನಡೆಯುತ್ತೆ. ನೀವು ಗ್ಯಾರಂಟಿಗಳಿಗೆ ಏನಾಗ್ತಾ ಇದೆ, ನೀವು 100 ರೂಪಾಯಿ ಹಾಕ್ತಾ ಇದ್ದೀರಿ, ಅದರಿಂದಾಗಿ ಬರುವ ಆದಾಯ ಅಂತ ಲೆಕ್ಕ ಮಾಡಿದರೆ ನೀವು 40-45 ರೂಪಾಯಿ ಕೂಡ ಬರಲ್ಲ. ನನಗೆ ಗೊತ್ತಿಲ್ಲ ಈಗ ಅದಂದರೆ ನೀವು ಅದರದ್ದು ಫೈನಾನ್ಷಿಯಲ್ ಆಡಿಟ್ ನಡೆಸಬೇಕು, ಫೈನಾನ್ಷಿಯಲ್ ಆಗಿರ್ತಕ್ಕಂಥ ಇದೆ. ಆದರೆ ಹಾಕಿದ ಹಣಕ್ಕಿಂತ ತುಂಬ ಕಡಿಮೆ ಹಣ ನಿಮ್ಗೆ ಎಕನಾಮಿಕ್ ಆ್ಯಕ್ಟಿವಿಟಿ ರೂಪದಲ್ಲಿ ತಿರುಗುತ್ತೆ. ನೋಡಿ, ಸರ್ಕಾರ ದೊಡ್ಡ ಮಟ್ಟದಲ್ಲಿ ಹಣ ಖರ್ಚು ಮಾಡಿದಾಗ ಎಕನಾಮಿಕ್ ಆ್ಯಕ್ಟಿವಿಟಿ ತಿರುಗಬೇಕು, ಚಕ್ರ ತಿರುಗಬೇಕು. ಆ ಚಕ್ರ ತಿರುಗದಾಗ ಟ್ಯಾಕ್ಸು ಬರುತ್ತೆ, ಚಕ್ರ ತಿರುಗದಾಗ ಜನರ ಕೈಗೆ ಹಣ ಹೋಗುತ್ತೆ, ಜನರ ಕೈಗೆ ಹಣ ಉಳಿಯುತ್ತೆ. ಆ ಉಳಿದಿದ್ದನ್ನು ಅವರು ಮತ್ತೆ ಖರ್ಚು ಮಾಡ್ತಾರೆ, ಮತ್ತು ನಿಮಗೆ ಟ್ಯಾಕ್ಸ್ ಇಂಡೈರೆಕ್ಟ್ ಟ್ಯಾಕ್ಸ್ನ ರೂಪದಲ್ಲಿ ಸರ್ಕಾರಕ್ಕೆ ಹಣ ಬರುತ್ತೆ, ಮತ್ತು ಸರ್ಕಾರ ಅದರಲ್ಲಿ ಖರ್ಚು ಮಾಡುತ್ತೆ. That is called as the economic cycle. But ಈ ಗ್ಯಾರಂಟಿಗಳ ವಿಷಯದಲ್ಲಿ ಅದರ ಫೈನಾನ್ಷಿಯಲ್ ಆಡಿಟ್ ನಡಿಬೇಕು, ಫೈನಾನ್ಷಿಯಲ್ ಸರ್ವೇಸ್ ನಡಿಬೇಕು, ಯಾರಿಗೆ ತಲುಪಿದೆ, ಅವ್ರ ಸ್ಥಿತಿಗತಿ ಎಷ್ಟು ಉಪಯೋಗ ಆಗಿದೆ, ಮತ್ತು ಉಳ್ಳವರಿಗೆ ನಾವು ಎಷ್ಟು ಹಣವನ್ನು ಕೊಡ್ತಾ ಇದ್ದೀವಿ ವಾಪಸ್ಸು. ಇದನ್ನೇ ಶಾಸಕರು ಹೇಳ್ತಾ ಇರೋದು. ಇದನ್ನು ಎಕನಾಮಿಕ್ ಎಕ್ಸ್ಪರ್ಟ್ಸ್ಗಳು ಹೇಳಿದಾಗ ಸರ್ಕಾರದ ಕಡೆಯಿಂದ ಸಚಿವರು ಭಾಳ ಅಂದರೆ ಇಲ್ಲ ನೀವು ಬಡವರ ಪರವಾಗಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಯಾರೂ ಬಡವರಿಗೆ ಕೊಡಬೇಡಿ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ ಶಾಸಕರು ಹೇಳ್ತಾ ಇಲ್ಲ, ಮಾಧ್ಯಮದವರು ಹೇಳ್ತಾ ಇಲ್ಲ, ಆರ್ಥಿಕ ತಜ್ಞರು ಕೂಡ ಹೇಳ್ತಾ ಇಲ್ಲ. ಆದರೆ ಯಾರು ಅರ್ಹರಿದ್ದಾರೆ ಅವರನ್ನು ಗುರುತಿಸಿ ಫಲಾನುಭವಿಗಳ ಪಟ್ಟಿಯನ್ನು ತಯಾರಿಸಿ ಅಂತ. ಬಟ್ ಸರ್ಕಾರಕ್ಕಷ್ಟು ಪೇಷನ್ಸೇ ಇದ್ದಂಗಿಲ್ಲ.